ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಧವಳಗಂಗೆ ತೀರ್ಥಗೆ ನೀವಿವತ್ತು ಒಳ್ಳೆ ತೀರ್ಥಕ್ಷೇತ್ರಕ್ಕೆ ಬಂದಿದ್ದೀರಾ, ಸೊಂದಾ ಕ್ಷೇತ್ರಕ್ಕೆ ಬಂದಿದ್ದೀರಾ. ಮೊದಲಿಗೆ ಮುಖ್ಯ ಪ್ರಾಣ ದೇವ್ರನ್ನ ನೋಡಿದ್ರ ಭಕ್ತಿಯಿಂದ ನಮಸ್ಕಾರ ಮಾಡಿ. ಈಗ ಧವಳಗಂಗೆ ತೀರ್ಥಗೆ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಮೊದಲಿಗೆ ತುಳಸಿಗೆ ನಮಸ್ಕಾರ ಮಾಡಿ. ನಮ್ಮ ತುಳಸಿ ಕಲ್ಯಾಣಿ ನಮೋ ವಿಷ್ಣು ಪ್ರಿಯ ಶುಭೆ ನಮೋ ಮೋಕ್ಷಪ್ರದ ದೇವಿ ನಮ್ಮ ಸಂಪತ್ಪ್ರದಾಯಿನಿ. ಭಕ್ತಿಯಿಂದ ನಮಸ್ಕಾರ ಮಾಡಿ. ಮುಖ್ಯ ಪ್ರಾಣದೇವರು ತಂಬೂರಿ ಇಟ್ಕೊಂಡಿದ್ದಾರೆ.
ವೀಣೆ ಅಂದ್ರೆ ಹಿಂಗ್ ಬಂದಿರುತ್ತೆ.
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.
ಸರ್ವಶೋಕ ವಿನಾಶಕ ಶತ್ರುಂ ಸಂಹರ ಮಾಂ ರಕ್ಷ ಶ್ರಿಯಂ ದಾಸಾಯ ದೇಹಿ ಮೇ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾಂ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್.
ಅಜಾಡ್ಯಂ ವಾಕ್ಪಟುತ್ವಂ ಚ ಆಂಜನೇಯವರದ ಗೋವಿಂದ ಗೋವಿಂದ. ಹರೇ ಶ್ರೀನಿವಾಸ. ಇವತ್ತು ನಿಮ್ಮನ್ನು ಒಂದು ಒಳ್ಳೆ ತೀರ್ಥಕ್ಷೇತ್ರ ಕರ್ಕೊಂಬಂದಿದ್ದೀನಿ. ಶ್ರೀ ಬಾವಿ ಸಮೀರ ಶ್ರೀ ವಾದಿರಾಜಗುರು ಸಾರ್ವಭೌಮರು ಶ್ರೀ ಹಯಗ್ರೀವ ಭಕ್ತ ಮಂಡಳಿ ಹುಬ್ಬಳ್ಳಿಯವರು ಹನ್ನೆರಡನೇ ವರ್ಷದ ಅವರು ಸಂಭ್ರಮನ ಆಚರಣೆ ಮಾಡ್ತಾ ಇದ್ದಾರೆ. ಮೊದಲಿಗೆ ಶ್ರೀ ನೂರ ಎಂಟು ಶ್ರೀ ವಿಶ್ವೋತ್ತಮ ತೀರ್ಥರ ಶ್ರೀ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ ದೊಡ್ಡ ಗುರುಗಳಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಆಮೇಲೆ ಶ್ರೀ ನೂರ ಎಂಟು ಶ್ರೀ ವಿಶ್ವವಲ್ಲಭ ತೀರ್ಥರ ಶ್ರೀ ಪಾದಾರವಿಂದಕ್ಕೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಈಗ ನೀವು ನೋಡ್ತಾ ಇದ್ದೀರಾ, ಏನಿದು ಕಾಡ್ ಥರ ಇದೆ, ರಮಾದೇವಿ ಮೇಡಮ್ ಎಲ್ಲಿ ಕರ್ಕೊಂಬಂದಿದ್ದಾರೆ ಅಂತ ನೀವೆಲ್ಲನೂ ಯೋಚನೆ ಮಾಡ್ತಾ ಇದ್ದೀರಾ. ತಪೋವನಕ್ಕೆ ಕರ್ಕೊಂಡು ಬಂದಿದ್ದೀನಿ. ತಪೋವನ ಅಂದರೆ ತಪಸ್ಸು ಮಾಡುವ ಜಾಗ ಅಂತ, ವನ ಅಂದರೆ ಕಾಡು ಅಂತ. ಅಪರೋಕ್ಷ ಜ್ಞಾನಿಗಳು ತಿಳಿಯಾದ ನೀರಿನಲ್ಲಿ, ನೀರು ಎಲ್ಲಿರುತ್ತೆ ಅಲ್ಲಿ ತಪಸ್ಸು ಮಾಡ್ತಾ ಇರ್ತಾರೆ. ಯಾಕೆ ಅಂದರೆ ಎಲ್ಲ ಭಕ್ತರೆಲ್ಲನೂ ಕೂಡ ಅವ್ರಿಗೆ ಅದು ಬೇಕು ಇದು ಬೇಕು ಅಂತ ಹಿಂಸೆ ಮಾಡ್ತಾ ಇರ್ತಾರೆ. ನಾರಾಯಣ ಸ್ಮರಣೆ ಮಾಡೋಕ್ಕೆ ಅವ್ರಿಗೆ ಸಮಯ ಕೊಡೋದಿಲ್ಲ. ಅದಕ್ಕೆ ಅಪರೋಕ್ಷ ಜ್ಞಾನಿಗಳು ಇಂಥ ತಪಸ್ಸು ಮಾಡೋದಕ್ಕೋಸ್ಕರ ಇಂಥ ಕಾಡಲ್ಲಿ ಬಂದು ತಿಳಿಯಾದ ನೀರಿನ ಹತ್ತಿರ ಅವರು ಇದ್ದು ವಾಸ ಮಾಡಿ ನಾರಾಯಣ ಸ್ಮರಣೆ ಮಾಡ್ತಾ ಇರ್ತಾರೆ. ನೋಡಿ ಹೇಗಿದೆ ನೋಡಿ ತಪೋವನ. ಹೀಗೆ ನೋಡ್ತಾ ಬನ್ನಿ. ಮೊದಲಿಗೆ ಈ ರಸ್ತೆಗೆ ನಮಸ್ಕಾರ ಮಾಡಿ, ಯಾಕೆಂದರೆ ವಾದಿರಾಜರು ನಡೆದಾಡಿದ ಜಾಗ ಇದು ತಪೋವನ ಅಂತ. ಎಲ್ಲರೂ ಹಾಗೆ ನೋಡೋಣ ಬನ್ನಿ. ನೋಡಿ ತಪೋವನ ಇವಾಗ ನಡ್ಕೊಂಡು ಬನ್ನಿ. ದಾರಿಲಿ ನಿಮ್ಗೆ ಎಷ್ಟು ಚೆನ್ನಾಗಿ ದಾರಿ ಗೊತ್ತಾಗುತ್ತೆ. ಈ ಕಾಡಲ್ಲಿ ದಾರಿ ಮಾಡಿದ್ದಾರೆ ಪಾಪ ಭಕ್ತರು.
ಭಕ್ತರುಗಳೆಲ್ಲನೂ ಅವ್ರಿಗೆ ಒಳ್ಳೇದಾಗ್ಲಿ, ಆರಾಮಾಗಿ ಬರಲಿ, ಏನು ಕಷ್ಟ ಇಲ್ಲದೆ ಬರಲಿ ಅಂತ. ನೋಡಿ ಎಂಥ ದಂಡಕಾರಣ್ಯ ಇದು. ನೋಡಿ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಮತ್ತೆ ಆದಷ್ಟು ಚಪ್ಪಲಿ ಹಾಕೊಳ್ಳದೆ ಬನ್ನಿ. ಯಾಕೆ ಅಂದರೆ ವಾದಿರಾಜರು ಇಲ್ಲಿ ನಡೆದಾಡಿದ್ದು ಜಾಗ, ಅವ್ರ ಜಾಗದಲ್ಲಿ ನಾವು ಹಾಕೊಂಡು ಬರಬಾರ್ದು.
<laughs> ಕಷ್ಟ. ಕ್ಷಮಿಸಪ್ಪ ದೇವ್ರೆ.
ಕಾಲು ನೋವಾಗುತ್ತೆ, ಕಾಲಿಗೆ ಮುಳ್ಳು ಚುಚ್ಚುತ್ತೆ ಅಂತ ನೋಡಿ ನಾನು ಚಪ್ಪಲಿ ಹಾಕೊಂಡಿಲ್ಲ. ಯಾಕೆ ಅಂದರೆ ವಾದಿರಾಜರ ಸ್ಮರಣೆ ಮಾಡಿದ್ರೆ ಅವ್ರು ನಮಗೆ ಯಾವುದೇ ರೀತಿ ಕಾಲ್ಗಳಿಗೆ ಏನು ತೊಂದರೆ ಆಗದಿರಂಗೆ ನೋಡ್ಕೊಳ್ತಾರೆ. ಹಾಗೆ ನೋಡ್ತಾ ಬನ್ನಿ, ಎಲ್ಲರೂ ಭಕ್ತಿಯಿಂದ ವಾದಿರಾಜರ ಸ್ಮರಣೆ ಮಾಡಿಕೊಂಡು ಬನ್ನಿ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಎಷ್ಟು ಹೇಗಿದೆ ನೋಡಿ ವಾದಿರಾಜರದು. ಅವ್ರು ನೋಡಿ ಎಂಥ ಅಪರೋಕ್ಷ ಜ್ಞಾನಿಗಳು, ಎಲ್ಲಿ ಬಂದು ತಪಸ್ ಮಾಡಿದ್ದಾರೆ ನಮ್ಗಳು ಕಾಟ ಇರಬಾರ್ದು ಅಂತ. ಇನ್ನು ಮುಂದೆ ಮುಂದೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಅಲ್ಲೆಲ್ಲನೂ ಕೂಡ ತಿಳಿಯಾದ ನೀರಿದೆ, ಎಂಥ ವಾತಾವರಣ. ಮತ್ತೆ ಅಲ್ಲಿ ಇನ್ನೂ ಇದೆ ಏನು ಗೊತ್ತಾ, ವಾದಿರಾಜರು ಅಲ್ಲೇ ಅಡುಗೆ ಮಾಡಿಕೊಂಡು ಹಯಗ್ರೀವ ದೇವರಿಗೆ ನೈವೇದ್ಯ ಮಾಡ್ತಾ ಇದ್ರಂತೆ. ಅಂದ್ರೆ ನಿಮ್ಗೆಲ್ಲ ಸಾಮಾನುಗಳು ಪದಾರ್ಥಗಳು ಬೇಕು ಅಂತ ನೀವೆಲ್ಲ ಯೋಚನೆ ಮಾಡ್ಬೋದು, ಈ ಕಾ ಈ ಕಾಡಂತ ಕಾರದಲ್ಲಿ ಎಲ್ಲಿದೆ ಈ ಕಾಡಲ್ಲಿ ಅಂತ. ಅಲ್ಲಿ ನಿಜವಾಗ್ಲೂ ಒರಳುಕಲ್ಲಿದೆ. ಆ ಒರಳುಕಲ್ಲಲ್ಲಿ ಕಡಲೆಬೇಳೆ ಹಯಗ್ರೀವ ಮಾಡಿ ಒರಳುಕಲ್ಲಲ್ಲಿ ರುಬ್ಬಿ ಗೊತ್ತಾಯ್ತು, ಅಲ್ಲೇ ಪಕ್ಕದಲ್ಲೇ ಒಲೆ ಉರಿ ಹಾಕೊಂಡು ಅಡುಗೆ ಮಾಡಿ ವಾದಿರಾಜರಿಗೆ ನೈವೇದ್ಯ ಮಾಡ್ತಾ ಇದ್ರಂತೆ. ಆ ನೈವೇದ್ಯ ತಿನ್ನಕ್ಕೆ ವಾದಿರಾಜರು ಹಯಗ್ರೀವ ದೇವರು ಪರಮಾತ್ಮ ಹೇಗ್ ಬರ್ತಿದ್ದಂತೆ ಗೊತ್ತಾ? ವಾದಿರಾಜರು ಬಂಗಾರದ ಹರಿವಾಣದಲ್ಲಿ ತಲೆ ಮೇಲೆ ಇಟ್ಕೊಂಡಿದ್ರಂತೆ ಹೈಗ್ರೀವನ. ಆಗ ಹಯಗ್ರೀವ ದೇವರು ಆ, ಕುದುರೆ ಮುಖದಿಂದ ಬಂದು ಎರಡು ಕಾಲನ್ನ ಭುಜದ ಮೇಲೆ ಇಟ್ಕೊಂಡು, ವಾದಿರಾಜರ ಭುಜದ ಮೇಲೆ ಇಟ್ಕೊಂಡು ದೇವರಿಗೆ ದ ನೈವೇದ್ಯ ಮಾ ತಗೊಳ್ತಾ ಇದ್ದಂತೆ. ಎಷ್ಟು ಚೆನ್ನಾಗಿದೆ ಇದೆ ಈ ಕತೆಗಳೆಲ್ಲ. ಮುಂದೆ ಮುಂದೆ ಬನ್ನಿ. ಮತ್ತೆ ಸ್ವಾಮಿಗಳು ಪೂಜೆ ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ಮೊದಲಿಗೆ ನಾವು ನೋಡಿ ರಸ್ತೆ ನೋಡಿ, ಆ ಕಡೆ ಈ ಕಡೆ ನೋಡಿ, ಭಕ್ತಿಯಿಂದ ದೇವ್ರ ಸ್ಮರಣೆ ಮಾಡಿಕೊಂಡು ಕೃಷ್ಣನ ಸ್ಮರಣೆ ಮಾಡಿಕೊಂಡು ನೀವು ಈ ಕಾಲ್ನಡಿಗೆಲೆ ಬರಬೇಕು. ಭಕ್ತರು ಪಾಪ ಎಷ್ಟು ಚೆನ್ನಾಗೆ ಎಲ್ಲರೂ ಬರಲಿ, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ನೋಡಿ. ಒಂದ್ಸತಿ ನೆಲ ನೋಡಿ, ಇಲ್ಲೆಲ್ಲ ಬರೋಕ್ಕಾಗತ್ತಾ? ಆದರೆ ಆದಷ್ಟು ಜನ ಜಂಗುಳಿಯಿಂದ ಬರಬೇಕು. ಒಬ್ಬೊಬ್ಬರೇ ನಾವು ಹೋಗ್ತೀವಿ, ನಾವು ನೋಡ್ತೀವಿ ಅಂತ ಒಬ್ರೋ ಇಬ್ಬರೋ ಹಾಗೆಲ್ಲ ಬರಬಾರ್ದು, ಗೊತ್ತಾಯ್ತಾ? ಆದಷ್ಟು ಜನ ಸಂದಣಿಯಲ್ಲಿ ಜನನ್ನ ಕರ್ಕೊಂಡು ನೀವು ಬರಬೇಕು. ಕೃಷ್ಣನ ಸ್ಮರಣೆ ಮಾಡಿಕೊಂಡು ಕೃಷ್ಣನ ಜಪ ಮಾಡಿಕೊಂಡು ಬರಬೇಕು. ಬಂದರೆ ಯಾವುದೇ ರೀತಿ ಏನೂ ತೊಂದರೆ ಆಗಲ್ಲ. ನೋಡಿ ಹೇಗಿದೆ ನೋಡಿ, ತಿಳಿಯಾದ ನೀರು ನೋಡಿದ್ರ? ಏನು ಅಂದರೆ ಅಪ್ರೋಕ್ಷ ಜ್ಞಾನಿಗಳಿಗೆ ತಪಸ್ ಮಾಡೋದಕ್ಕೆ ಏನು ಬೇಕು ಅವ್ರಿಗೆ? ತಿಳಿಯಾದ ನೀರು. ಸ್ನಾನ ಮಾಡಿ ಮಡಮಡಿಯಾಗಿ ಅವರು ದೇವ್ರ ಜಪ ಮಾಡೋಕ್ಕಷ್ಟೇ ಅವರು ಪ್ರಶಾಂತವಾದ ವಾತಾವರಣ ಹುಡುಕ್ತಾರೆ. ಬನ್ನಿ ಮುಂದೆ ಮುಂದೆ ನೋಡೋಣ. ನೋಡಿ ಸ್ವಲ್ಪ ನಡಿಗೆ ನಡೆದ್ರಲ್ಲ, ಈಗ ನೀರಲ್ಲಿ ಹೋಗಬೇಕು. ನೋಡಿ ತಿಳಿಯಾದ ನೀರು ಮೊದಲಿಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಬಲಗಾಲಿಟ್ಟು ಪ್ರೋಕ್ಷಣೆ ಮಾಡಿಕೊಂಡು ಆಮೇಲೆ ನೋಡಿ ಹೆಂಗಿದೆ ಅಲ್ವಾ?
ಆಗುತ್ತೆ, ಶೂ ಒದ್ದೆ ಆಗುತ್ತೆ, ಶೂ ಒದ್ದೆ ಆಗುತ್ತೆ ಭೂಷಣ. ಶೂ ಶೂ ಬಿಚ್ ಮಾಡ್ತೀಯಾ? ಶೂ ಬಿಚ್ಲ?
ವಿಶ್ವೇಶ್ ಕೃಷ್ಣ, ವಿಶ್ವೇಶ್ ಕೃಷ್ಣ, ಇಲ್ಲೋಡು ಇಲ್ಲೋಡು ಬಂಗಾರಿ, ಕೋಗಿಲೆ ನೋಡು ಕೋಗಿಲೆ. ಗುರುಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ ಒಂದ್ಸತಿ ನೋಡಿ. ಇವಾಗ ನೀರಲ್ಲೆಲ್ಲ ಬಂದ್ರಿ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಈ ಥರ ಬಾವುಟ ಇಟ್ಕೊಂಡು ಪಾಪ ಅವರು ನಮಗೆ ಗುರ್ತು ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ತಪೋವನ ನೋಡಬೇಕಾದ್ದೇ ಜಾಗ. ನೋಡಿ ನಮ್ಮ ವಾದಿರಾಜರು ಅಲ್ಲಿ ಎಷ್ಟು ಚೆನ್ನಾಗಿ ತಪಸ್ಸು ಮಾಡ್ತಾ ಇದ್ದಾರೆ. ಎಲ್ಲರೂ ಹೋಗಿ ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಮತ್ತೆ ನೀರಲ್ಲಿ ಬರಬೇಕು. ಆ ಮಗು ಕೂಡ ಗೋವಿಂದ ನಾರಾಯಣ ಅಂತ ಇದೆ ನೋಡಿ, ಎಷ್ಟು ಚೆನ್ನಾಗಿ ಗುರ್ತು ಮಾಡಿದ್ದಾರೆ ಬರೋದಕ್ಕೆ. ನೀವು ಕೂಡ ಇಲ್ಲಿಗೆ ಮಿಸ್ ಮಾಡ್ಕೋಬೇಡಿ, ಖಂಡಿತವಾಗ್ಲೂ ಬನ್ನಿ. ಗೋವಿಂದ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣನ ಜಪ ನೀವು ಯಾವಾಗ ಮಾಡ್ತೀರೋ, ಎಂಥ ಕ್ಲಿಷ್ಟಕರವಾದ ಒಂದು ಸಂದರ್ಭ ಬರಲಿ, ಒಂದು ಕೆಲಸ ಬರಲಿ, ಅದು ಭಗವಂತ ನಿಮಗೆ ಪ್ರತಿಯೊಂದು ಕಷ್ಟನೂ ಕೂಡ ಹೋಗಲಾಡಿಸ್ತಾನೆ. ನೋಡಿ ಇವಾಗ ನದಿ ಬಂದಿದೆ, ಇಲ್ಲಿ ಕೂಡ ನಡ್ಕೊಂಡು ಹೋಗಬೇಕು. ಸ್ವಾಮಿಗಳ ಪೂಜೆ ಮಂಗಳಾರತಿ ಸ್ಟಾರ್ಟ್ ಆಗಿದೆ. ನಮಗೆ ಸ್ವಲ್ಪನೂ ಕೂಡ ಆಯಾಸ ಆಗಲ್ಲ, ಏಕೆಂದರೆ ಕೃಷ್ಣ ಜಪದ ಮಹಿಮೆ ಆಗಿದೆ. ನೋಡಿ ಹೇಗಿದೆ ನೋಡಿ, ಕಡಿದಾದ ಪ್ರದೇಶ. ಆದರೆ ಬಾಯಲ್ಲಿ ಮಾತ್ರ ಸುಮ್ಮನೆ ಇರಬಾರ್ದು. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿ ಇಲ್ಲೊಬ್ಬರು ಭಕ್ತರು ಕೂಡ ನೋಡಿ ಪಾದರಕ್ಷೆ ಇಲ್ಲದೆ ಬರ್ತಾ ಇದ್ದಾರೆ. ನೀವು ಕೂಡ ಹಾಗೇನೆ ಪಾದರಕ್ಷೆ ಎಲ್ಲ ಹಾಕ್ಕೊಂಡು ಬರಬಾರ್ದು. ಇದು ಅಪರೋಕ್ಷ ಜ್ಞಾನಿಗಳು ನಡೆದಾಡಿದ ಜಾಗ. ನೋಡಿದ್ರ ದೂರ ಕಾಣ್ತಾ ಇದೆಯಾ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಅಲ್ಲಿ ಹೋಗೋಣ. ಹರೇ ಶ್ರೀನಿವಾಸ. ನೋಡಿ ಬಣ್ಣಗಳ ಮೇಲೆಲ್ಲನೂ ಕೂಡ ಓಕ್ಲಿ ಆಟ ಆಡಿದ್ದಾರೆ, ಓಕ್ಲಿಗಳೆಲ್ಲ ಚೆಲ್ಲಿದ್ದಾರೆ. ನೋಡಿ ಎಷ್ಟು ತಿಳಿಯಾದ ಪ್ರದೇಶ ನೋಡಿ, ಎಷ್ಟು ಚೆನ್ನಾಗಿದೆ. ಈ ವಿಡಿಯೋ ನಿಮ್ಮ ಕೈ ಸೇರಿದ ತಕ್ಷಣ ಪ್ರತಿಯೊಬ್ಬರು ಕೂಡ ಬರಬೇಕು, ಬರ್ತೀರಲ್ವಾ? ಹರೇ ಶ್ರೀನಿವಾಸ. ನೋಡಿ ಎಲ್ಲರನ್ನು ನಮಸ್ಕಾರ ಮಾಡಿ. ನೋಡಿ ಇದ್ರ ಮೇಲೆ ಇವಾಗ ನಾನು ಕಾಲು ಇಟ್ಕೊಂಡು ಹೋಗಬೇಕು. ಮುಂಚೆನೇ ನಿಮಗೆ ತೋರಿಸ್ಬಿಡ್ತೀನಿ. ತಪೋ ವಿದ್ಯಾ ವಿರಕ್ತಾದಿ ಸದ್ಗುಣೋಗಾಕರಾನಂ ವಾದಿರಾಜಂ ಗುರುಂ ಮಂದ ಹಿ ಗ್ರೀವ ದಯಾಶ್ರಯಂ ವಾದಿರಾಜ ತೀರ್ಥರೇ ನಮಗೆಲ್ರಿಗೂ ಕೂಡ ಒಳ್ಳೇದು ಮಾಡಿ ಅಂತ. ನೋಡಿ ಎಂಥ ಪ್ರಶಾಂತವಾದ ವಾತಾವರಣ, ತಿಳಿ ನೀರಿನಲ್ಲಿ ಇಲ್ಲಿ ಕೂತ್ಕೊಂಡು ಅವ್ರು ತಪಸ್ಸು ಮಾಡಿದ್ದು ನೋಡಿ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ. ಇವಾಗ ಇಲ್ಲಿ ನಾನು ಇಳಿಬೇಕು, ಮೊಬೈಲ್ ಇಟ್ಕೊಂಡು ಇಳಿಯೋಕ್ಕಾಗಲ್ಲ ಆಯಿತಾ. ಮುಂದೆ ಮುಂದೆ ತೋರಿಸ್ತೀನಿ. ನೋಡಿ ಇಲ್ಲಿ ಬಂದಿದ್ದೀನಿ, ಹೇಗಿದೆ ನೋಡಿ. ಸ್ವಲ್ಪ ಹೆದರಿಕೆ ಆಗುತ್ತೆ, ಎಲ್ಲರೂ ಬಿಟ್ಟು ಮುಂದೆ ಮುಂದೆ ಹೋದರು. ನನಗೆ ನನ್ನ ಕೃಷ್ಣ ಇದ್ದಾನೆ ಜೊತೆಗೆ, ಅವನು ಕೈ ಹಿಡ್ಕೊಂಡು ನಡೆಸ್ತಾನೆ. ಕೃಷ್ಣನ ಜಪ ಮಾಡಿಕೊಂಡು ವಾದಿರಾಜರು ನಮಸ್ಕಾರ ಮಾಡಿ ಹೋಗೋಣ ಬನ್ನಿ. ಹರೇ ಶ್ರೀನಿವಾಸ.
ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣ ಕೃಷ್ಣ. ಇಲ್ಲಿ ನೋಡಿ, ಇಲ್ಲೂ ಕೂಡ ಶಿವಲಿಂಗನ ಎಷ್ಟು ಚೆನ್ನಾಗಿ ತಾನಾಗೆ ಉದ್ಭವ ಆಗಿದೆ. ಎಲ್ಲರೂ ಪೂಜೆ ಮಾಡಿದ್ದಾರೆ, ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ನೋಡಿ, ಇಲ್ಲಿ ಒರಳ್ಕಲ್ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಒರಳ್ಕಲ್ ಇಲ್ಲಿ ವಾದಿರಾಜರು ಉಪಯೋಗಿಸುತ್ತಿದ್ದಿದ್ದು. ಇಲ್ಲೂ ಕೂಡ ನೋಡಿ ಪೂಜೆ ಮಾಡಿದ್ದಾರೆ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಆಗ್ಲೇ ಹೇಳಿದ್ದೆ ನಿಮ್ಗೆ, ವಾದಿರಾಜರು ಬಂಗಾರದ ಹರಿವಾಣದಲ್ಲಿ ಹಯಗ್ರೀವ, ಹಯಗ್ರೀವ ಅನ್ನೋದು ಸಿಹಿ ಖಾದ್ಯ ಪದಾರ್ಥ, ಅದನ್ನ ತಲೆ ಮೇಲೆ ಇಟ್ಕೊಂಡು, ಅಂದ್ರೆ ಬಂಗಾರದ ಹರಿವಾಣದಲ್ಲಿ ಇಟ್ಕೊಂಡು ಭಗವಂತನಿಗೆ ನೈವೇದ್ಯ ಮಾಡ್ತಿದ್ದಂತೆ. ಆದ್ರೆ ಕುದುರೆ ಮುಖದಿಂದ ನೋಡಿ ಹಯಗ್ರೀವ ದೇವರು ಆ ಬಂಗಾರದ ಹರಿವಾಣದಲ್ಲಿ ನೋಡಿ ಬಾಯಿ ಹಾಕಿ ನೈವೇದ್ಯ ಮಾಡ್ತಾ ಇದ್ದಾರೆ. ನೋಡಿ, ಆ ಎರಡು ಕಾಲು ಮುಂಭಾಗದಲ್ಲಿ, ವಾದಿರಾಜರ ಮುಂಭಾಗದಲ್ಲಿ ಭುಜದ ಮೇಲೆ ಕಾಲಿಟ್ಕೊಂಡು ಅವ್ರ ಭಕ್ತರಿಗೆ ಒಲಿದು ಬಂದು ನೈವೇದ್ಯನ ಸ್ವೀಕಾರ ಮಾಡ್ತಾ ಇದ್ದಾರೆ. ಎಲ್ಲರೂ ಭಕ್ತಿಪೂರ್ವಕ ವಾದಿರಾಜರಿಗೆ ನಮಸ್ಕಾರ ಮಾಡಿ. ಖಂಡಿತವಾಗ್ಲೂ ಇಲ್ಲಿಗೆ ನೀವು ಬಂದು ಹೋಗಿ ವಾದಿರಾಜರನ್ನ ದರ್ಶನ ಮಾಡ್ಬೇಕು. ಹರೇ ಶ್ರೀನಿವಾಸ.
ನಾನು ಫೋಟೋ ಬರ್ತಿದ್ದೇನೆ.
ಅಲ್ಲಿ ವಾದಿರಾಜರದ್ದು ಪೂಜೆ ಆಗ್ತಾ ಇದೆ. ಆ, ಸೋದೆ ಸ್ವಾಮಿಗಳು ಪೂಜೆ ಮಾಡ್ತಾ ಇದ್ದಾರೆ. ಎಲ್ರು ನೋಡೋಣ ಬರ್ತೀರಾ? ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ನೋಡಿ ವಾದಿರಾಜರು, ವಾದಿರಾಜರ ಹತ್ರ ಸೋದೆ ಸ್ವಾಮಿಗಳು ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ನೋಡಿ, ಎಷ್ಟು ಕಾಡಲ್ಲಿ ಎಷ್ಟು ಜನ ಬಂದಿದ್ದಾರೆ.
ಸ್ವಲ್ಪ ನೀ ಹೆಂಗಿದ್ಯಮ್ಮ? ವಾಸುದೇವ ದೇವತಾ ಮಂಡಲ ಖಂಡ ಮಂಡಲ ತ್ರಿನಯಾಮೋ ವಾಸುದೇವ. ಮಂತ್ರಾಲಯಲ್ಲಿ ನಡ್ಕೊಂಡು ಹೋಗಿ ನೆನಪಿದ್ಯಾ?
ಭವರೀತಿಯಿಂದ ನೀಯನ್ನ ಸಲಹು ಶ್ರೀ ವಿಭು ಹಯವದನ, ಶ್ರೀ ವಿಭು ಹಯವದನ. ಹೀನ ಗುಣಗಳೆಲ್ಲ ಹಯಮುಖ ದೇವನೇ ವರ್ಜಿಸುವಂತೆ ಮಾಡೋ. ಹೀನ ಗುಣಗಳೆಲ್ಲ ಹಯಮುಖ ದೇವನೇ ವರ್ಜಿಸುವಂತೆ ಮಾಡೋ. ಜ್ಞಾನಿಗಳ ರಸನೆ ದಯವಿಟ್ಟು ನಿನ್ನನು ಜ್ಞಾನಿಗಳ ರಸನೆ, ದಯವಿಟ್ಟು ನಿನ್ನನು ಧ್ಯಾನಿಸುವಂತೆ ಮಾಡು ಹಯವದನ. ಜ್ಞಾನಿಗಳ ರಸನೆ ದಯನ ಹಯವದನ. ಯಾವ ರೀತಿಯಿಂದ ನೀ ಎನ್ನ ಸಲಹುವೆ ಶ್ರೀ ವಿಭು ಹಯವದನ, ಶ್ರೀ ವಿಭು ಹಯವದನ. ಮೀರಿದ ಭವದೋಳ್ ಇಷ್ಟು ಬವಣೆ ಬಟ್ಟೆ, ಮೀರಿದ ಭವದೋಳ್ ಇಷ್ಟು ಬವಣೆ ಬಟ್ಟೆ ತಾವರೆದಳ.
ದೇವರ ದರ್ಶನ ಮಾಡಿಸ್ತಾರೆ ತ್ರೈಲೋಕ್ಯ ಗುರು ಶ್ರೀಮದ್ ಮಧ್ವಾಚಾರ್ಯರು. ತಮ್ಮ ಪೂರ್ವಾಶ್ರಮದ ಸಹೋದರ.
ಹಾಗೂ ಸೋದೆ ವಾದಿರಾಜ ಮೂಲ ಪುರುಷರಾದ ಶ್ರೀ ವಿಷ್ಣು ತೀರ್ಥಾಚಾರ್ಯರಿಗೆ ಅನುಗ್ರಹಿಸಿ ನೀಡಿದ ಶ್ರೀ ಭೂವರಾಹ ದೇವರು, ರಾಜರಿಗೆ ಒಲಿದು ಬಂದ ಶ್ರೀ ಹಯಗ್ರೀವ ದೇವರು, ಭೀಮಸೇನ ದೇವರು ಪೂಜಿಸಿದ ಲಕ್ಷ್ಮೀ ನರಸಿಂಹ ದೇವರು, ರಾಜರು ಗೌತಮ ಗುಹೆಯಿಂದ ತಂದು ಪೂಜಿಸಿದ ವಿಠ್ಠಲ ದೇವರು, ಮಧ್ವಾಚಾರ್ಯರು ಪೂಜಿಸಿದ ಕಡಗೋಲು ಶ್ರೀಕೃಷ್ಣ ದೇವರು, ಮಧ್ವಾಚಾರ್ಯರು ಪೂಜಿಸಿದ ಗರುಡ ವಾಹನ ಲಕ್ಷ್ಮೀ ನಾರಾಯಣ ದೇವರು, ರಾಜರು ವಾಲಿ ಭಂಡಾರದಿಂದ ತಂದು ಪೂಜಿಸಿದ ರಾಮಚಂದ್ರ ದೇವರು ಹಾಗೂ ವಿಠ್ಠಲ ದೇವರು, ರಾಜರು ತಿರುಪತಿಗೆ ಹೋದಾಗ ಅಲ್ಲಿ ಒಲಿದು ಬಂದ ಶ್ರೀ ಭೂ ಸಮೇತ ಸುವರ್ಣ ಶ್ರೀನಿವಾಸ ದೇವರು, ರಾಜರು ಜೈನ ಬಸದಿಯಲ್ಲಿ ಜಯಿಸಿ ತಂದ ಪಚ್ಚೆ ವಿಠ್ಠಲ ದೇವರು, ರಾಜರು ಕುಮಾರ ಪರ್ವತಕ್ಕೆ ಹೋದಾಗ ಅಲ್ಲಿ ವಿಷ್ಣು ತೀರ್ಥಾಚಾರ್ಯರು ನೀಡಿದ ಹಯಗ್ರೀವ ದೇವರು, ಮಧ್ವಾಚಾರ್ಯರು ಊರ್ಧ್ವಬದರಿಗೆ ಹೋದಾಗ ಅಲ್ಲಿ ಶ್ರೀ ವೇದವ್ಯಾಸ ದೇವರು ನೀಡಿದ ವ್ಯಾಸಮುಷ್ಟಿ ವೇದವ್ಯಾಸ ಗುಣಾವಾಸ ವಿದ್ಯಾಧೀರ್ಥತಾಂ ಚ ವಾದಿರಾಜಂ ಗದಕ್ಲೇಶಂ ಕುರ್ವನಾಶಂ ಹರೇ ನಿಶಂ. ರಾಜರ ಸುವರ್ಣ ಪಾದುಕೆ ಭೂತರಾಜರು.
ಬಾ, ಏನು ಹುಡುಗುತ್ತೆ?
ಸ್ವಲ್ಪ ಹಿಂದೆ ಬನ್ನಿ, ಎಲ್ಲ ಹಿಂದೆ ಬನ್ನಿ, ಎಲ್ಲ ಹಿಂದೆ ಬನ್ನಿ, ಎಲ್ಲ ಹಿಂದೆ ಬನ್ನಿ.
ವಾಯುಜಯೋತ್ತಮ, ವಾಯುಜಯೋತ್ತಮ ಹರೇ.
ಆ ಲಕ್ಷ್ಮಿ ನೋಡಿ ಚೆನ್ನಾಗಿ.
ಅಲ್ಲೇ ಅಮ್ಮ ಹತ್ರ ಇದೆ.
ಶ್ರೀಪಾದಂಗಳವರಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ ಹರೇ ಶ್ರೀನಿವಾಸ. ಇವಾಗ ತಪೋವನಕ್ಕೆ ಬಂದಿದ್ರಿ, ಸ್ವಾಮಿಗಳ ಪೂಜೆ ಎಲ್ಲ ನೋಡಿದ್ರಿ, ಊಟ ಎಲ್ಲ ತುಂಬ ಚೆನ್ನಾಗಿ ಭರ್ಜರಿಯಾಯಿತು. ಈಗ ವಾಪಸ್ ಹೋಗ್ತಾ ಇದ್ದೀವಿ. ಕೊನೆಯದಾಗಿ ಶ್ರೀ ವಾದಿರಾಜ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಖಂಡಿತವಾಗ್ಲೂ ಎಲ್ಲರೂ ಕೂಡ ತಪೋವನಕ್ಕೆ ಬಂದು ಒಂದ್ಸತಿ ವಾದಿರಾಜರನ್ನ ದರ್ಶನ ಮಾಡಬೇಕು. ನೋಡಿ, ತಿಳಿಯಾದ ನೀರು ಎಷ್ಟು ಚೆನ್ನಾಗಿದೆ, ಇದನ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ. ಬನ್ನಿ ಎಲ್ಲರನ್ನು ವಾಪಸ್ ಹೋಗೋಣ. ಹರೇ ಶ್ರೀನಿವಾಸ. ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ
ಶೇಷ ಶೇಷಾಚಲವಾಸ ಗೋವಿಂದ
ಗೋವಿಂದ.
ಗೋವಿಂದ.
ಗೋವಿಂದ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನಿಂದ.
ರಾಜಾದಿರಾಜ ಗುರು ಸಾರ್ವಭೌಮ ವರದ ಗೋವಿಂದ ಗೋವಿಂದ.
ಗೋವಿಂದ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೋಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಸ್ಯಾಣ್ಣ ಪುನರ್ದರ್ಶನ.
ಒಂದು ಸೆಕೆಂಡಲ್ಲಿ
ಹ್ಮ್.
ಎಲ್ಲ ನೋಡಿದ್ರಲ್ಲ ತಪೋವನ ದೃಶ್ಯಗಳು. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ ಮತ್ತೆ ಪುನಃ ಪುನಃ ದರ್ಶನ ಪ್ರಾಪ್ತಿರಸ್ತು ಅಂತ ಭಕ್ತಿಯಿಂದ ಕೇಳ್ಕೊಳ್ಳಿ. ಈ ವಿಡಿಯೋ ನಿಮ್ಮ ಕೈ ಸೇರಿದ ತಕ್ಷಣ ಪ್ರತಿಯೊಬ್ಬರೂ ಜನಸಂದಣಿಯಿಂದ ತಪೋವನಕ್ಕೆ ಬರಬೇಕು. ಹರೇ ಶ್ರೀನಿವಾಸ. ಮುಂದಿನ ವಿಡಿಯೋದಲ್ಲಿ ಹೂವಿನ ಕೆರೆ ವಾದಿರಾಜರು ಅವತಾರ ಮಾಡಿದ್ದು ಜಾಗನ ತೋರಿಸ್ತೀನಿ. ಎಲ್ಲರೂ ರೆಡಿಯಾಗಿ. ಹರೇ ಶ್ರೀನಿವಾಸ. ಇಂದ್ರಾರಮಣ ಗೋವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ ಗೋವಿಂದ, ಹರನ್ ನಮಃ ಪಾರ್ವತೀಪತಿಯೇ ಹರ ಹರ ಮಹಾದೇವ, ರಾಜಾದಿರಾಜ ಗುರು ಸಾರ್ವಭೌಮ ವರದ ಗೋವಿಂದ ಗೋವಿಂದ, ವಾದಿರಾಜ ಗುರುಭ್ಯೋ ನಮಃ.
ಗೋವಿಂದ ಗೋವಿಂದ. ಹರ ಹರ ಮಹಾದೇವ ಗೋವಿಂದ.
ಹರೇ ಶ್ರೀನಿವಾಸ.